ಈ ಬೋರ್ಡ್ಗಿಂತ ಆ ಬೋರ್ಡ್ ಚೆನ್ನಾಗಿದೆ, ಸ್ವಲ್ಪ ವರ್ಚಸ್ಸಿದೆ ಆ ಬೋರ್ಡ್. ನೋಡಿದ್ರೆ ಯಾವ್ದು ಆಯ್ತಾ. ಎಲ್ರಿಗೂ ನಮಸ್ಕಾರ. ಇವತ್ತು ಕೆ ಆರ್ ಎಸ್ ಪಕ್ಷದ ಉತ್ತರ ಕನ್ನಡ ಜಿಲ್ಲಾ ಪದಾಧಿಕಾರಿಗಳ ಗುಂಪು ಇವತ್ತು ಕರ್ನಾಟಕ ಲೋಕಾಯುಕ್ತ ಕಚೇರಿ ಕಾರವಾರದಲ್ಲಿ ಇದ್ದೀವಿ. ವಿಚಾರ ಇಷ್ಟೇ, ಈ ಹಿಂದೆ ಮಾಧ್ಯಮಗಳ ಮೂಲಕ, ಸಾಮಾಜಿಕ ಮಾಧ್ಯಮ ಇರ್ಬೋದು, ಬೇರೆ ಬೇರೆ ರೀತಿಯ ಮಾಧ್ಯಮಗಳ ಮೂಲಕ ಸಾರ್ವಜನಿಕರು ನೀವೆಲ್ಲ ನೋಡಿರುವಂತೆ ಬೆಂಗಳೂರಲ್ಲಿ ಏನು ಲೋಕಾಯುಕ್ತ ಅಧಿಕಾರಿ ಆತ ಲಂಚವನ್ನ ಹೊಡೆದು ಏನು ಅವನಿಗೆ ಬಂದಿರೋ ಪ್ರಕರಣಗಳನ್ನ ಸರಿಯಾಗಿ ತನಿಖೆ ಮಾಡದೇನೆ, ಅಲ್ಲಿ ತನಿಖೆ ಮಾಡಿ ಕಾನೂನು ಕ್ರಮ ಕೈಗೊಳ್ಳದೇನೆ ಅವರು ಅವನು ಅದರಲ್ಲಿ ಒಂದಿತ್ತು ಒಂದಿಷ್ಟು ಡೀಲ್ ಮಾಡಿ ಲಂಚವನ್ನ ಹೊಡೆದಿರುವಂತಹ ಪ್ರಕರಣಗಳು ಬೆಳಕಿಗೆ ಬಂದಿತ್ತು, ಮಾಧ್ಯಮಗಳಲ್ಲೂ ವರದಿಯಾಗಿರುತ್ತು ವರದಿಯಾಗಿತ್ತು. ಆ ಕಾರಣಕ್ಕಾಗಿ ಇವತ್ತು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ರಾಜ್ಯಾದ್ಯಂತ ಎಲ್ಲ ಲೋಕಾಯುಕ್ತ ಕಚೇರಿ ಮತ್ತೆ ಎಲ್ಲ ಜಿಲ್ಲಾ ಕಚೇರಿಗಳಲ್ಲೂ ಪ್ರತಿ ಜಿಲ್ಲೆಯಲ್ಲಿನೂ ಪ್ರತಿ ಜಿಲ್ಲಾ ಸಮಿತಿಯ ಪದಾಧಿಕಾರಿಗಳು ಹೋಗಿ ಜಿಲ್ಲಾ ಆ ಲೋಕಾಯುಕ್ತ ಕಚೇರಿಯಲ್ಲಿ ಒಂದಿಷ್ಟು ಸುಧಾರಣೆಗಳನ್ನ ಮಾಡುವಂತರ ಮಾಡೋ ಮಾಡಬೇಕಾಗಿರೋದ್ರ ವಿಚಾರವನ್ನ ಅಲ್ಲಿ ಪ್ರಸ್ತಾಪಿಸ್ತಾ ಆ ಒಂದು ಮನವಿ ಪತ್ರವನ್ನು ಸಲ್ಲಿಸುವಂತ ಕೆಲಸವನ್ನ ಮಾಡ್ತಾ ಇದೆ. ಅದೇ ನಿಟ್ಟಿನಲ್ಲಿ ಇವತ್ತು ಉತ್ತರ ಕನ್ನಡ ಜಿಲ್ಲೆಯ ಲೋಕಾಯುಕ್ತ ಕಚೇರಿಯಲ್ಲೂ ಕೂಡ ನಮ್ಮ ಉತ್ತರ ಕನ್ನಡ ಜಿಲ್ಲಾ ಕೆಆರ್ಎಸ್ ಪಕ್ಷದ ಎಲ್ಲ ಪದಾಧಿಕಾರಿಗಳನ್ನು ಸೇರಿ ಇವತ್ತು ಅದೇ ಕೆಲಸವನ್ನ ಮಾಡ್ತಾ ಇದ್ದೇವೆ. ಈಗ ಈಗ ಹೋಗ್ತೀವಿ, ನೋಡೋಣ ಬನ್ನಿ, ಯಾವ ಅಧಿಕಾರಿಗಳಿದ್ದಾರೆ, ಏನೇನು ಆಗುತ್ತೆ ಅಂತ ನೋಡೋಣ. ಹಾ, ನಮಸ್ಕಾರ. ಈಗ ಯಾರಿದ್ದಾರೆ ಇಲ್ಲಿ ನಮ್ಗೆ ಮುಖ್ಯ ಅಧಿಕಾರಿಗಳು?
D S D S P D S
D S P ಅವರಿದ್ದಾರಾ? ಈಗ ನಾವು ಒಂದಿಷ್ಟು ವಿಚಾರವನ್ನ ಇಟ್ಕೊಂಡಿದೀವಿ. ಏನು ಹಿಂದೆ ಏನಾಗಿತ್ತಲ್ವಾ, ಬೆಂಗಳೂರು ನಗರ ಎಸ್ ಪಿ ಶ್ರೀನಾಥ್ ಜೋಶಿ ಗೊತ್ತಿದೆಯಲ್ಲ ನಿಮ್ಗೆ, ಗೊತ್ತಿರ್ಬೇಕು. ಅವರು ಮತ್ತೆ ಅವರ ಏಜೆಂಟ್ ಯಾರೋ ಲಿಂಗಪ್ಪ ಅವರು ಕಡೆಯಿಂದ ಅವ್ರು ಮಾಡಿರೋ ಪ್ರಕರಣ ಸಲುವಾಗಿ ಹಾ
madam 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 D S P madam
ಹಾ ಅವರು ಅಲ್ಲೇ ಅಲ್ಲೇ ಸ್ವೀಕಾರ ಮಾಡ್ತಾರ ಅಥವಾ ಇಲ್ಲಿ ಹೊರಗಡೆ ಬಂದು ಸ್ವೀಕಾರ ಮಾಡ್ತಾರ? ಹೊರಗಡೆ ಬಂದ್ರು ಓಕೆ, ನಮ್ಮದು ಲೈವ್ ಇರುತ್ತೆ, ನೀವು ಅದನ್ನ ಹೇಳಿ ಅವರಿಗೆ. ಈಗ ಒಂದಿಷ್ಟು ವಿಷಯ ಎಲ್ಲ ಏನಾದ್ರು ಮೆನ್ಷನ್ ಮಾಡ್ತಾರೆ ಲೈವ್ ಅಲ್ಲಿ ಹೇಳುವ ಬರೋವರ್ಗು ಅವ್ರು ತಿಳಿಸೋರ್ಗು.
ಅದು ತೊಂದರೆ ಇಲ್ಲ. ಅವರು ಈಗ ನಮಗೆ ಮುಖ್ಯಸ್ಥರು ಬೇಕು. ಆ ಮುಖ್ಯಸ್ಥರ ಮೂಲಕ ನಾವು ಈ ಮನವಿಯನ್ನ ನಮ್ಮ ನ್ಯಾಯಮೂರ್ತಿ ಬಿ ಎಸ್ ಪಾಟೀಲ್ ಹಾಗೂ ಮಾನ್ಯ ಲೋಕಾಯುಕ್ತ ಕರ್ನಾಟಕ ಲೋಕಾಯುಕ್ತ ಬೆಂಗಳೂರು ಇವರಿಗೆ ಪ್ರತಿಗಳು, ನ್ಯಾಯಮೂರ್ತಿ ಕೆ ಎನ್ ಫಣೀಂದ್ರ ಮಾನ್ಯ ಉಪಲೋಕಾಯುಕ್ತರು ಕರ್ನಾಟಕ ಲೋಕಾಯುಕ್ತ ಬೆಂಗಳೂರು, ಈ ಪ್ರತಿಗಳನ್ನ ನಾವು ಅವರಿಗೆ ಇಲ್ಲಿಯ ನಮ್ಮ ಯಾರು ಈಗ ಕಾರವಾರದ ಉತ್ತರ ಕನ್ನಡ ಜಿಲ್ಲೆಯ ಏನು ಲೋಕಾಯುಕ್ತ ಕಚೇರಿಯ ಮುಖ್ಯಾಧಿಕಾರಿ ಯಾರಿದ್ದಾರೋ ಅವರ ಮೂಲಕ ನಾವು ಇದನ್ನ ನಾವು ಅವರಿಗೆ ಕಳಿಸುವಂಥದ್ದು.
ಹ್ಮ್ ಹ್ಮ್ ಅವರಿಗೆ ಅವರಿಗೆ ತಲುಪ್ತದೆ. ಸರಿ.
ಹಾಗಾಗಿ ಅವರು ಒಳಗಡೆ ಬೇಕಾದ್ರೆ ರಿಸೀವ್ ಮಾಡ್ಬೋದು, ಇಲ್ಲ ಹೊರಗಡೆ ಬೇಕಾದ್ರೆ.
ಅದು ವಿನಯಕಣ್ಣ, ನೆಕ್ಸ್ಟ್ ಒಂದು ತೆಗೀರಿ, ನೆಕ್ಸ್ಟ್ ಒಂದು ಪೇಜ್ ತೆಗಿ. Okay, next.
ಇದೇನು ಕ್ಲಿಯರ್ ಕಾಣೋದಿಲ್ಲ ವಿಡಿಯೋದಲ್ಲಿ.
ಓಕೆ, ಇದಿಷ್ಟು ವಿಚಾರವನ್ನು.
ಹಾ
ಒಂದು ಐದು ಜನ ಬನ್ನಿ ಸರ್ ಒಳಗೆ, ಮಾತಾಡಿ ಮಾತಾಡ್ಕೊಂಡು.
ಅಲ್ಲ, ಅವ್ರು ಬಂದರೆ ನಾವು ಇಲ್ಲೇ ಕೊಟ್ಟು
ಅಲ್ಲ, ಮಾತಾಡೋದೇನಲ್ಲ. ಈಗ ನಾವು ಲೋಕಾಯುಕ್ತ ಮುಖ್ಯ ಮುಖ್ಯಸ್ಥರು ಯಾರಿದಾರಲ್ವಾ, ಈ ಲೋಕಾಯುಕ್ತ ಕಚೇರಿಯ ಬುಡಕ್ಕೆ ಅಲ್ಲಿರುವಂತ ಅಧಿಕಾರಿಗಳಿಗೆ ನಾವು ಈ ಮೇಲ ಇಲ್ಲಿಯ ಜಿಲ್ಲೆ ಈ ಜಿಲ್ಲೆಯ ಮೇಲಾಧಿಕಾರಿಗಳ ಮೂಲಕ ನಾವು ಇದನ್ನ ಲೋಕಾಯುಕ್ತ ಸಂಸ್ಥೆಯನ್ನ ಪರಿಶುದ್ಧ ಮಾಡೋ ವಿಚಾರವನ್ನ ನಾವೆಲ್ಲ ಜಿಲ್ಲೆಯ ಸಾರ್ವಜನಿಕರ ಪರವಾಗಿ ಆಗ್ರಹಿಸಿ ನಾವು ಪತ್ರವನ್ನು ಕಳಿಸುವಂತದ್ದು.
ನಿಮ್ಮ ಮೂಲಕ
ಅದಕ್ಕೆ ಅಲ್ಲಿ ಬಂದು ಚರ್ಚೆ ಮಾಡುವಂತದ್ದೆಲ್ಲ ಏನಿಲ್ಲ. ಅವ್ರು ಇಲ್ಲಿ ಬಂದು ನಮ್ಮ ತೆಗೆದುಕೊಂಡ್ರೆ ನಾವು ಏನು ವಿಷಯವನ್ನ ಮೌಖಿಕವಾಗಿ ಒಂದಿಷ್ಟು ಎಕ್ಸ್ಪ್ಲೈನ್ ಮಾಡ್ತೀವಿ, ಆಮೇಲೆ ಲಿಖಿತವಾಗಿ ಏನ್ ಕೊಡ್ಬೇಕು ಅದನ್ನ ಕೊಡ್ತೀವಿ. ಬರ್ತಾರೆ ಅಂದ್ರೆ ನಾವು ಇಲ್ಲೇ ನಿಂತ್ಕೊಬೇಕಲ್ಲ. ಹಾ
ಇಲ್ಲಾಂದ್ರೆ ಇಲ್ಲಿ
ಹೊರಗಡೆ ಹೊರಗಡೆ ಯಾಕೆ?
ಹಾ ಇಲ್ಲೂ ನಿಲ್ಬೋದು, ಏನು ತೊಂದರೆ ಇಲ್ಲ.
ಇಲ್ಲ, ಅವ್ರು ಅವ್ರ ಸ್ವಂತ ಕಟ್ಟಿದ್ದಲ್ಲ ಸರ್, ಅವ್ರ ಸ್ವಂತ ಕಟ್ಟಿದ್ದಲ್ಲ, ನಮ್ದದು.
ಇಲ್ಲಿ ಇದು ಇದೆಯಲ್ಲ ಲೋಕಾಯುಕ್ತ ಕಾನೂನು
ನಾವು ಮಾಡಬಹುದು ಹೊರಗಡೆ, ಇದು ಒಳಗಡೆ.
ಹೌದು, ಹಾ ಮಾಡ್ಬೋದು.
ಹಾಂ,
ಅಲ್ಲಲ್ಲ, ನಾವು ಬೇರೆ ಬೇರೆ ಏನು ಅಭಿಯಾನನೋ ಅಥವಾ ಕೆಲವು ದೂರ ಸಂಬಂಧ ವಿಚಾರನ ಆ ಥರ ಇದ್ರೆ ಲೈವ್ ಹಾಕೊಂಡು ಒಳಗೆ ಹೋಗ್ತದೆ. ಇದಕ್ಕೇನು ಅಗತ್ಯ ಇಲ್ಲ ಅಂತ.
ಏನು ಏನಾಗುತ್ತೆ?
ಇದಕ್ಕಾಗುತ್ತೆ ಇಲ್ಲ, ನಮ್ಗೆ ಮನವಿ ಕೊಡೋದು
ಹೌದು, ಒಳಗಡೆ ಕೊಡಬೇಕಲ್ಲ, ಹೊರಗಡೆ ಯಾಕದು?
ಅಲ್ಲ, ಅವರು ಎಲ್ಲಿ ಸ್ವೀಕಾರ ಮಾಡ್ತಾರೆ ಅದ್ರ ಮೇಲೆ ಡಿಪೆಂಡ್.
ಮ ತಪ್ಪು ಮಾಡ್ತಾ ಇರೋದು ಅವ್ರದ್ದು, ಅವರು.
ನೋಡಿ ಇಲ್ಲಿ
ಹ್ಞೂ,
ಅಲ್ಲ ಅಲ್ಲ ಈಗ
ಏನೇನು ಏನು ಗೊತ್ತಿಲ್ಲದೆ ಮಾತಾಡ್ತಾರೆ ಇವರು.
ಈಗ ವಿಚಾರ ವಿಚಾರ
ಇಲ್ಲಿ ಅವ್ರು ಏನು ತಪ್ಪು ಮಾಡಿದ್ರು?
ಇಲ್ಲ ಮೇಲೆ
ಅದಲ್ಲ, ಅದು ವಿಷಯ ಬೇರೆ, ವಿಷಯ ಬೇರೆ.
ಇಲ್ಲ ಇಲ್ಲ, ಅವ್ರ ಮೇಲಿಂದ ತಪ್ಪು ಮಾಡ್ತಾರೆ, ಮೇಲಿಂದಲಲ್ಲ.
ಲೈವ್
ನೀವು ಏನೇನೋ ಮಧ್ಯದಲ್ಲಿ ಮಾತಾಡ್ಬೇಡಿ, ಲೈವಲ್ಲಿ ಇದೆ.
ಹಾಂ.
ನೀವೇನಾದ್ರು ಮಾತಾಡ್ತೀರ ಅನ್ನಂಗಿದ್ರೆ ಮುಂದೆ ಮಾತಾಡ್ಬೇಕು, ತೊಂದರೆ ಇಲ್ಲ.
ಅಲ್ಲ, ಸುಮ್ಮನೆ ನಾ ಹೇಳ್ತೇನೆ. ಈಗ ಅವ್ರು ಬಂದು ಇಲ್ಲಿ ಏನು ವಿಚಾರವನ್ನು, ನಮ್ಗೆ ಏನು ವಿಚಾರ ಇದೋ ಅದು ತಿಳ್ಕೊಂಡು ಅವ್ರು ತಗೊಂಡು ನನಗೊಂದು ಎಕ್ನಾಲಜ್ಮೆಂಟ್ ಕೊಟ್ಟರೆ ಸಾಕು.
ಹ್ಮ್
ಎಕ್ನಾಲೇಜ್ ಅವ್ರಿಗೆ ಹಾಂ, ಇದೊಂದು ಬೋರ್ಡ್ ಬರಲಿ.
ಹ್ಮ್ ಈಗ ನಾವೇನ್ ಮಾಡುವ, ಅವ್ರು ಬರೋವರೆಗೂ ನಾವು ಚರ್ಚೆ ಮಾಡೋಣ. ಹಾ
ಒಳಗೆ ಬರಬೇಕಾ? ನಾವು ಲೈವಲ್ಲೇ ಬರ್ತೀವಿ, ಮತ್ತೆ ಲೈವಲ್ಲೇ ನಾವು ಮನವಿಯನ್ನು ಕೊಡೋದು.
ನೀವು ಬೇಕಾದ್ರೆ ಆಮೇಲೆ ಮಾಡ್ಕೊಳ್ಳಿ ಮೇಡಮ್ ಹತ್ರ ಮಾತಾಡ್ಕೊಳ್ಳಿ.
ಅಲ್ಲ, ಹಾಗಲ್ಲ, ಒಳಗಡೆ ಬಂದು ಬಂದರೆ ನಾವು ಲೈವಲ್ಲೇ ಬರ್ತೀವಿ.
ಏನಂತೆ? ಅಲ್ಲ, ಲೈವ್ ಹೋಗುವ, ಲೈವ್ ಅಲ್ಲಿ ಕೇಳೋದೇನಕ್ಕೆ, ಲೈವಲ್ಲಿ ಹೋಗ್ಬೋದು.
ಹಾಗಾಗಿ ಅವರಿಗೆ ಕೊಡೋದು ಹೋಗೋದು ನಮಗೆ ಮನ್ ನಮ್ಗೇನು ಚರ್ಚೆ ಏನಿಲ್ಲ.
ಮನವಿ ಕೊಡೋದು ಅಂದ್ರೆ ಹೊರಗಡೆ ನಿಂತು ಅದು ಕೊಟ್ಟರೆ
ಅಲ್ಲ, ಅವರು ಗೌರವಯುತವಾಗಿ ನಮ್ಗೆ ಒಳಗಡೆನೇ ಕರೆದಿದ್ದಾರೆ, ಒಳ್ಳೆ ವಿಚಾರ.
ಆಯ್ತು. ನಮಸ್ಕಾರ.
ಟೆನ್ ಡೇಸ್ ಬಹುಶಃ ಜಾಯ್ನಿಂಗ್ ಟೈಮ್ ಸಿಗ್ತದೆ. ವಿಡಿಯೋ ಬೇಡಪ್ಪ, ಬಂದ್ ಮಾಡಿ, ಬೇಡ ಬೇಡ.
ಅಲ್ಲ ಮೇಡಮ್,
ಮಾತ್ರ ನಿಮ್ಗೆ ಫೋಟೋ
ವಿಡಿಯೋ ಅಲ್ಲ, ಲೈವ್
ನಾವು
ಬೇಕು,
ಅಲ್ಲ ಅಲ್ಲ ಅಲ್ಲ
ಇಲ್ಲ, ನಾವು ಮೇಡಮ್ ಅದಕ್ಕೆ ನಾವು ಹೊರಗಡೆನೆ ಕೊಟ್ಟು ಹೋಗೋದು ಅಂತ ಬಂದಿದ್ವಿ.
ಅಲ್ಲ, ವಿಡಿಯೋ ಅಲ್ಲ, ಅದು ಲೈವ್.
ಬಂದ್ ಮಾಡಿಯಪ್ಪ ಅದನ್ನು. ನನ್ನ ಚೇಂಬರಿಗೆ ಬಂದಿದ್ದಾರೆ, ದಯವಿಟ್ಟು ಬಂದ್ ಮಾಡಿ.
ಅದಕ್ಕೆ ನಾವು ಹೊರಗಡೆನೆ ಕೊಡ್ತೀವಿ ಮೇಡಮ್.
ಅಲ್ಲ,
ಹಾ,
ನೀವು ನೀವು ಹೊರಗಡೆ ಸ್ವಲ್ಪ
ನೀವು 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 ಹೊರಗಡೆನೇ ಬನ್ನಿ.
ಒಂದ್ ನಿಮಿಷ ಬಂದ್ ಮಾಡಿ.
ಹೊತ್ತು ಬಂದ್ರೆ
You cannot come and video record in my chamber, please.
Video ಅಲ್ಲ ಮೇಡಮ್, ಲೈವ್ ಲೈವ್ ಅಲ್ಲಿ ಇರ್ತೀವಿ, ಲೈವ್ ಅದು.
ವಿಡಿಯೋ ರೆಕಾರ್ಡಿಂಗ್ ಅಲ್ಲ ಮೇಡಮ್, ಅದು ಲೈವ್ ಲೈವ್ ಇರೋದು, ವಿಡಿಯೋ ರೆಕಾರ್ಡಿಂಗ್ ಅಲ್ಲ. ನಾವು ಇದೇ ವಿಚಾರವನ್ನ ಇವ್ರ ಹತ್ರ ಪ್ರಸ್ತಾಪಿಸಿದ್ದೇವೆ. ಈಗ ನಿಮ್ಗೆ ಹಾ
ಒಂದ್ ನಿಮಿಷ, ಅಲ್ಲಿ ಬಂದ್ ಮಾಡ್ಲಿಕ್ಕೆ ಹೇಳಿಯಪ್ಪ. ದಯವಿಟ್ಟು ಅರ್ಥ ಆಗ್ತದೆ ತಮಗೆ ನಾವು ಬಂದ್ ಮಾಡಿ ಅಂತ ಹೇಳಿದ್ರೆ ದಯವಿಟ್ಟು ಬಂದ್
ಅಲ್ಲ ಮೇಡಮ್,
ಅಲ್ಲಲ್ಲ, ಲೈವ್ ಇದು ಸರ್ಕಾರಿ ಕಚೇರಿ, ಲೋಕಾಯುಕ್ತ ಅಧಿಕಾರಿಗಳಾದ್ರೂ.
ಮಾಡಿ. ಹೌದಪ್ಪ, see you coming inside the chamber, why you want to video record?
ಹಾ ಹಾ ಅಲ್ಲಿ ನೀವು ಕನ್ನಡದಲ್ಲೂ ಹೇಳ್ಬೋದು. ಕನ್ನಡ ಮತ್ತೆ ಅದು ಒಂದು ಭಾಷೆ ಅಷ್ಟೇ,
ಯಾಕೆ ವಿಡಿಯೋ ರೆಕಾರ್ಡಿಂಗ್ ಯಾಕೆ ಮಾಡ್ತಾ ಇದ್ದೀರಾ?
ವಿಡಿಯೋ ಅಲ್ಲ ಮೇಡಮ್, ವಿಡಿಯೋ ಅಲ್ಲ, ನಾವು ಲೈವ್ ಅಲ್ಲಿ ನಮ್ ಈಗ ನಮ್ಮ ಪಾರದರ್ಶಕತೆಗೆ ಜೊತೆಗೆ ನಮ್ಮ ಸೇಫ್ಟಿ ಸಲುವಾಗಿ ನಾವು.
ನಾಲೆಡ್ಜ್ ಅಲ್ಲ ಇಂಗ್ಲಿಷು.
ನಿಮ್ಮ ಸೇಫ್ಟಿ ಸರ್, ನಿಮ್ಗೆ ಕಚೇರಿ ಸರ್ಕಾರಿ ಕಚೇರಿಯಲ್ಲಿ ಸೇಫ್ಟಿ ಇಲ್ಲ ಅಂತನಾ?
ಹೌದು,
ಅಲ್ಲ, ಬಹುತೇಕ
ಅಂದ್ರೆ ನೋಡಿ
ಹಾ,
ಸರ್ಕಾರಿ ಕಚೇರಿಗಳಲ್ಲಿ ಸೇಫ್ಟಿ ಇಲ್ಲ. ಇದಾದ್ರೆ ನಮ್ಗೆ ಲೋಕಾಯುಕ್ತ ಕಚೇರಿಯಲ್ಲಿ ಬಹಳಷ್ಟು.
ಓಕೆ, ಬಟ್ ತೊಂದರೆ ಇಲ್ಲ.
ಹಾ
ಬಟ್ ನೀವು ವಿಡಿಯೋ ರೆಕಾರ್ಡಿಂಗ್ ಯೂಶಲಿ ಚೇಂಬರ್ ಒಳಗೆ ಯಾರು ಮಾಡೋದಿಲ್ಲ. ಈಗ ನಾವು ಕೂಡ ಹಳೆ ಹಳೇದಾಗಿ ವರ್ಕ್ ಮಾಡಿ ಬಂದಿದ್ದೇವೆ. ಅಲ್ಲಿ ವರ್ಕ್ ಮಾಡಿ ಆಯ್ತು, ನಿಮ್ಗೆ ಬೇಕು ಅಂದ್ರೆ ಹ್ಮ್
ಅಲ್ಲಲ್ಲ, ಹಳೇದು ಇಲ್ಲ, ಹಳೇದು ಒಂದು ಬೇರೆ ಆಯ್ತು. ಈಗ ಸರ್ಕಾರ, ಹಿಂದಿನ ಸರ್ಕಾರನು, ನನ್ನ ಹೆಸರು ನೀಲ್ಕಂಠ ಕೆ ಎನ್ ಅಂತ, KRS Party ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ.
ನಿಮ್ಮ ಹೆಸರು? ಎಲ್ಲಿಯವರು ತಾವು?
ನಾನು ಹೊನ್ನಾವರದವನು.
ನಾವು
ಹೊನ್ನಾವರ.
ಹೌದು ಹೌದೌದು.
ಹೊನ್ನಾವರದಿಂದ ಇಲ್ಲಿ ಬಂದಿದ್ದೀರಾ? ಏನಾಗ್ಬೇಕಿತ್ತು ಹೇಳಿ?
ಹಾ, ಹೇಳ್ತೇವೆ, ಅದನ್ನೇ ಅದಕ್ಕೆ ಬಂದಿರೋದು, ಈಗ ಹೇಳ್ತೇವೆ. ಈಗ ನಿಮ್ ಗಮನದಲ್ಲೂ ಇರ್ಬೋದು ಒಂದಿಷ್ಟು ವಿಚಾರ. ಬೆಂಗಳೂರು ನಗರ ಎಸ್ ಪಿ ಶ್ರೀನಾಥ್ ಜೋಶಿ ಅವರು, ಆ ಮತ್ತೆ ಅವರ ಅವ್ರದ್ದೊಬ್ರದ್ದು ಏಜೆಂಟ್ ಲಿಂಗಪ್ಪ ನಿಂಗಪ್ಪ ಅಂತ ಹೇಳಿ, ಅವರು ಸಾರ್ವಜನಿಕರು ಲಂಚ ಕೇಳಿರೋ, ಸರ್ಕಾರಿ ಅಧಿಕಾರಿಗಳು ಲಂಚ ಕೇಳಿದ್ದಾರೆ ನಮ್ಗೆ ಸಾರ್ವಜನಿಕ ಮಾಡಿ ಕೆಲಸ.
ಹೌದಾ, ಮನವಿ ಕೊಡ್ಲಿಕ್ಕೆ ಬಂದಿದ್ದೀರಾ?
ಹಾ, ಇದೆ ಇದೆ, ಹೌದು.
ಕೊಡಿ.
ಅದನ್ನ ಮೌಖಿಕವಾಗೂ ಎಕ್ಸ್ಪ್ಲೈನ್ ಮಾಡೋದಕ್ಕೆ ಅವಕಾಶ ಕೊಡ್ಬೇಕು ನೀವು.
ಇಲ್ಲ, ನನಗೆ ಗೊತ್ತಿದೆ, ನೀವು ನಿಮ್ಗೆ ಇದು ರಿಸೀವ್ ಮಾಡ್ಬೇಕಾ?
ಹಾ ನಿಮ್ ಹಾ ಹೌದು, ಹಾ ಸರಿ.
ನಾನು ರಿಸೀವ್ ಮಾಡಿದ್ರೆ ಕೊಡಿ, ನಾನು ರಿಸೀವ್ ಮಾಡಿ.
ಅದು ಅಷ್ಟು ಅಲ್ಲ, ನಾವೀಗ ಇದನ್ನು ಸಣ್ಣದಾಗಿ ಎಕ್ಸ್ಪ್ಲೈನ್ ಮಾಡ್ಬೋದಲ್ಲ?
ಬೇಡ, ಕೊಡಿ. ನಾನು ನಿಮ್ದು ಏನಿದೆ ನನಗೆ ಕೊಡಿ, ನಾನು ತಗೊಳ್ತೇನೆ, ರಿಸೀವ್ ಮಾಡ್ತೇನೆ.
ಹಾ ಸರಿ, ಆಯ್ತು.
ನೀಲ್ಕಂಠಲ್ಲ, ತಗೊಳ್ತೇನೆ.
ಹೌದೌದು, ಹಾ ತಗೊಳ್ಳಿ.
ನಿಮ್ಗೆ ತಗೊಂಡು ನಾನು ಬೇಕಾದ್ರೆ ಹೆಡ್ ಆಫೀಸು ಕೂಡ ಕಳ್ಸ್ಕೊಡ್ತೇನೆ.
ಹಾ, ಅದನ್ನ ಕಳ್ಸ್ಬೇಕು,
ಅದ್ರ ಮೇಲೆ ಕ್ರಮ
ಹಾ ಅದೇ ಅದೇ
ಅದನ್ನೇ.
ಆಗ್ಬೇಕಲ್ಲ. ತಮ್ಮ
ಹೌದು, ಕ್ರಮ
ಹೌದು ಹೌದು.
ಹೆಸರೇನು?
ಆಗ್ಬೇಕು.
ನನ್ನ ಹೆಸರು ವಿನಾಯಕ್ ನಾಯ್ಕ ಅಂತ ಮೇಡಮ್, ನಾನು ಕಾರವಾರ ನೇಟಿವ್.
ವಿನಯ್. ನಾನು ಹೌದಾ
ಹ್ಮ್
ನಾನು ಜಿಲ್ಲಾ ಅಧ್ಯಕ್ಷ KRS Party-ಕ್ಕೆ.
ಹೌದಾ
ಲಾಸ್ಟ್ ಇಯರ್ ನಾನು ಎಂ ಎಲ್ ಎ ಮತ್ತೆ ಎಂ ಪಿ ಎರಡೂ ಕಂಟೆಸ್ಟ್ ಮಾಡ್ತಾರೆ.
ಮಾಡಿದ್ದೆ.
ಹೌದು ಹೌದು.
ನೀವೆಲ್ಲ ಇಲ್ಲಿಯವರೇನಾ?
ಹ್ಞೂ,
ಎಲ್ಲ ಎಲ್ಲ ಅವರು ಸಿರ್ಸಿ
ಎಲ್ಲರೂ ಇಲ್ಲಿಯವರು?
ಹೊನ್ನಾವರದವರು ಇದೀವಿ, ಇಲ್ಲಿಯವರು ಇದೀವಿ.
ಅವರು, ಇವರು ಸಿರ್ಸಿ ಅವರು.
ಸಿರ್ಸಿಯವ್ರು ಯಾರು? ನೀವು ಸಿರ್ಸಿಯವರು. ಈಗ ಸಿರ್ಸಿಯಿಂದ ಅಲ್ಲಿ ಅಲ್ಲಿಂದ ಇಲ್ಲಿ ಬಂದ್ರು.
ಹೌದು ಹೌದು.
ನೀವು
ಕಾರವಾರದವರು.
ಇವರು ಕಾರವಾರ,
ಕಾರವಾರ, ನೀವು ಹೊನ್ನಾವರ,
ಒನ್ ಅವರ್
ನಾವು ಹೊನ್ನಾವರ
ಹೊನ್ನಾವರ, ಕುಮಟಾ.
ಹಾ ಕುಮಟಾ. ಎಷ್ಟು ಜನ ಬಂದಿದ್ದೀರಾ ಒಟ್ಟ?
ಹೊನ್ನಾವರ
ಒಳಗಡೆ ಬನ್ನಿ.
ಇದಾರ ಮತ್ತದು
ಒಳಗೆ ಬನ್ನಿ
ಲೇಡೀಸು ಇದ್ದಾರಾ?
ಹೌದು, ಇದೆ.
ತುಂಬಾ ಜನ
ಓಕೆ, ಬನ್ನಿ.
ಬನ್ನಿ ಸರ್. ಮೇಡಮ್.
ಅಷ್ಟು ಚೇರ್ಸ್ ಎಲ್ಲ ದಯವಿಟ್ಟು ಎಷ್ಟಿದೆ ಅಷ್ಟು ಹಾ,
ಇಲ್ಲ, ಇರ್ಲಿ ಇರ್ಲಿ, ತೊಂದರೆ ಇಲ್ಲ.
ಹಾ ಅದೇ.
ಆ ಕಡೆ ನಿಂತ್ಕೊ.
ಹೆಸರೇನಮ್ಮ ನಿಮ್ದು? ವಿದ್ಯಾ ಅಂತ. ವಿದ್ಯಾ. ನಿಮ್ಮ ಹೆಸರು? ಹೊನ್ನಾವರ.
ರಾಜೇಶ್ ನಾಯ್ಕ್, ಕಾರವಾರ.
ರಾಜೇಶ್ ನಾಯ್ಕ. ಎಲ್ಲಿಯವರು? ಕಾರವಾರ.
ರಾಮಾನುಜ್ ಅಂತ, ಮಂಕಿ ಹೊನ್ನಾವರ.
ಅಲ್ಲಿಂದೆಲ್ಲ ಬಂದಿದ್ದೀರಾ? ಓಕೆ, ಸರಿ,
ಇನ್ನು ಕೆಲವೊಬ್ರು ಬರೋದಿತ್ತು, ಒಂದು ಕಾರಣಾಂತರಗಳಿಂದ ಬರ್ಲಿಕ್ಕೆ
ಓಕೆ.
ಈ ಕಡೆ
ಸಾಧ್ಯ ಆಗಿಲ್ಲ.
ಹಾಂ,
ಈಗ ನಾಡಿದ್ದು ಮೂವತ್ತನೇ ತಾರೀಕಿಗೆ ನಮ್ಗೆ ವಿಧಾನಸೌಧದ ಕೆಲವು ಒಂದು ಪ್ರತಿಭಟನೆಯನ್ನು ಕೂಡ ನಾವು ಬೆಂಗಳೂರಲ್ಲಿ ಇಟ್ಕೊಂಡು.
ಈ ಕಡೆ ಬನ್ನಿ.
ಇದರ ಇದರ
ಹೌದು ಈಗ ಈ ಈ ಒಂದು ಪತ್ರವನ್ನ ಈಗ ಕಾರವಾರ ಜಿಲ್ಲೆಯ ನಮ್ಮ ಕಾರವಾರ ತಾಲೂಕಿನ ಲೋಕಾಯುಕ್ತ ಕಚೇರಿ ನಿಮ್ಮ ಒಂದು ಇದರಲ್ಲಿ,
ಆ ಕಡೆ ಹೋಗಿ.
ಹ್ಮ್ ಹ್ಮ್
ಯಾಕಂದ್ರೆ ಹೆಡ್ ಆಫ್ the department ಈಗ ನೀವಿದ್ದೀರಾ, ಎಸ್ ಪಿ ಇದ್ದಾರೋ ಗೊತ್ತಿಲ್ಲ ನನಗೆ.
ಎಸ್ ಪಿ ಸರ್ ಇದ್ದಾರೆ, ಬಟ್ ಅವರೇ ಉಡುಪಿ ಮತ್ತು ಮಂಗಳೂರು ಚಾರ್ಜ್ ಕೂಡ ಇದ್ದಾರೆ. ಸೊ ಅಲ್ಲಿಗೆ ಕರೆದು
ಸರಿ ಸರಿ ಸರಿ. ಹಾಗಾಗಿ ನಮ್ಮ ಕಾರವಾರದ ಎಸ್ ಪಿ ಅವರ ಮೂಲಕ ನಾವು ಇದನ್ನ ಮಾನ್ಯ ನ್ಯಾಯಮೂರ್ತಿ ಬಿ ಎಸ್ ಪಾಟೀಲ್, ಮಾನ್ಯ ಲೋಕಾಯುಕ್ತರು, ಕರ್ನಾಟಕ ಲೋಕಾಯುಕ್ತ ಬೆಂಗಳೂರು, ಮತ್ತೆ ಪ್ರತಿಗಳು ನ್ಯಾಯಮೂರ್ತಿ ಕೆ ಎನ್ ಫಣೀಂದ್ರ, ಮಾನ್ಯ ಲೋಕಾಯುಕ್ತರು ಉತ್ತರ ಸಾರಿ ಕರ್ನಾಟಕ ಲೋಕಾಯುಕ್ತ ಬೆಂಗಳೂರು, ಇವರಿಗೆ ಈ ಪ್ರತಿಯನ್ನ ನಿಮ್ಮ ಮೂಲಕ ನಾವು ಕೊಡ್ತಾ ಇದ್ದೀವಿ.
ಲೋಕಾಯುಕ್ತ
ಹಾಗಾಗಿ ಫೋಟೋ ತಗೊಳ್ಳೋರು ಫೋಟೋ ತಗೊಳ್ಳಿ.
ನೀವು ಇದನ್ನು ನಾನು ಅಲ್ಲಿ ತಲುಪಿಸ್ಬೇಕಂತ
ಹೌದು ಹೌದು, ನಮಗೆ ಒಂದು ಅಕ್ನಾಲೇಜ್ಮೆಂಟ್ ಕೊಟ್ಟರೆ ಸಾಕು ನಮ್ಗೆ.
ಹೌದು ಹೌದು ಹೌದು, ಒಂದು ಫೋಟೋ.
ಕೊಡುವ, ನಮ್ಮಲ್ಲಿ ಕೊಡ್ತೇವೆ.
ಇದೆ ಇದಿದೆ,
ಆಮೇಲೆ ನಮ್ಮವ್ರು ಯಾರಾದ್ರೂ ಒಂದು ಫೋಟೋ ತಗೊಳ್ಳಿ ಕೊಡುವಾಗ.
ಇದು ರಿಸೀವ್ಡಿಗೆ.
ಎಲ್ಲ ಆ ಕಡೆ ಹೋಗಿ,
ಇದು ರಿಸೀವ್ಡ್ ಆಯ್ತು, ನಮ್ಗೆ
ಹೌದು,
ಆ ಕಡೆ ಹೋಗಿ, ನಿಲ್ಕಂಡು ಆ ಕಡೆ ಹೋಗಿ, ದೂರ ಆ
ಆಫೀಸಲ್ಲಿ ಕೊಡಿ. ಒಂದು ಸ್ಟೇಪಲ್ ಮಾಡೋದು ಬೇಡ,
ಆಮೇಲೆ ಇನ್ನೊಂದು ಇನ್ನೊಂದು ನಿಮ್ ಕಡೆಯಿಂದ ಒಂದು ಮಾಹಿತಿ ಬೇಕು.
ಕಡೆ ಹೋಗಿ, ಆ ಕಡೆ ಹೋಗಿ ರಾಮಣ್ಣ, ಆ
ಹಾ,
ಕೊಡುವ,
ಕಡೆ ಹೋಗಿ.
ಏನಂದ್ರೆ ಹಾ okay,
ಎಲ್ಲ ಕೊಡುವ, but I just like suddenly ಬಂದ್ರೆ ವಿತ್ ವಿಡಿಯೋಗ್ರಫಿ ಅದು ನಮಗೆ
ಹೌದೌದು. ಹಾ,
ಹಾಗೇನಿಲ್ಲ.
ಇದೊಂದು ಇದೆ,
ಒಂದು ಫೋಟೋ ತಕ್ಕೊಬಿಡು ನಿನ್ನ ಮೊಬೈಲ್.
ಹಾ, ಫೋಟೋ ತಗೊಳ್ಳೋರು ಫೋಟೋ ತಗೊಳ್ಳಿ.
ಒಂದ್ ಅಲ್ಲ, ಯಾರಾದ್ರೂ ಒಬ್ರು ಒಂದು ಫೋಟೋ ತಗೊಳ್ಳಿ, ಫೋಟೋ ಬೇಕು ಒಂದು.
ಬನ್ನಿ ನೀವೆಲ್ಲ.
ಇಲ್ಲಿ ತೆಗಿತಾರೆ, ನೀವು ಆ ಕಡೆ ಹೋಗಿ.
ಒಂದು ನಿಮಿಷ. ಓಕೆ, ಈ ಕಡೆ ಒಂದು ನಿಮಿಷ.
ಇದು ಒಂದು ಸ್ಟೇಪಲ್ ಮಾಡಿಸಿ ಆಯ್ತಾ? ಮೂರು ಮಲ್ಟಿಪಲ್ ಪೇಜಸ್ ಇದೆ ಅಲ್ವಾ?
ಆಯ್ತಾ, ಫೋಟೋ ಆಯ್ತಾ?
ಓಕೆ ಓಕೆ.
ಸರಿ,
ಸ್ಟೇಪ್ಲರ್ ಇದೆಯಾ? ಹ್ಮ್, ಸ್ಟೇಪ್ಲರ್
ಈಗ ಅದೊಂದು ಮಾಹಿತಿಯನ್ನು ಕೇಳ್ಬಿಡ್ತಾ ಮೇಡಮ್.
ಹ್ಮ್ ಕೂತ್ಕೊಳ್ಳಿ.
ಇಲ್ಲ, ಪರವಾಗಿಲ್ಲ, ಅದೇ ಎಲ್ರಿಗೂ ಕೂರೋ ಚೇರ್ ಇರೋದಿಲ್ಲ, ಅದಕ್ಕೆ ನಾವು ಒಳಗೆ
ಈಗ ಎಲ್ಲರಿಗೂ ಕೂತ್ಕೊಳ್ಳೋ ಚೇರ್ಸ್ ಇಲ್ಲ ಹೇಳಿ.
ಹಲೋ, ಬಂದೆ ಬಂದೆ.
ಬರೋದು ಕಡಿಮೆ.
ಬಂದ್ರೆ ಹಾ
ಅಂದ್ರೆ ಚೇರ್ ಇರೋದಿಲ್ಲ, ಬಹುತೇಕ ಒಂದು ನಾಲ್ಕೈದು ಚೇರ್ ಇರ್ತವೆ ಅಲ್ಲಿ ಯಾವುದೇ ಕಚೇರಿಗೆ
ಲೋಕಾಯುಕ್ತರ ಹತ್ರ ಇದ್ದೆ, ಬಂದೆ ಬಂದೆ.
ಹೇಳಿ ಹೇಳಿ, ಏನ್ ಮ್ಯಾಟರ್ ಹೇಳಿ.
ಹೋದ್ರು. ವಿಚಾರ ಏನು ಅಂತಂದ್ರೆ, ಈಗ ಈಗ ಯಾವ್ದಾದ್ರೂ ಒಂದು ಸರ್ಕಾರಿ ಕಚೇರಿಗಳಲ್ಲಿ ಯಾವ್ದಾದ್ರೂ ಒಂದು ಅಧಿಕಾರಿಗಳು ಸಾರ್ವಜನಿಕರ ಕೆಲಸವನ್ನ ಮಾಡ್ಕೊಡೋದಕ್ಕೆ ಅನಗತ್ಯವಾಗಿ ವಿಳಂಬ ಮಾಡ್ತಾ ಇದ್ರೆ, ಈಗ ಲಂಚ ಕೇಳಿದ್ರೆ ಈಗ ಸಾರ್ವಜನಿಕರ ಗಮನದಲ್ಲಿ ಏನಿದೆ, ಯಾವ್ದಾದ್ರು ಅಧಿಕಾರಿಗಳು ಲಂಚ ಕೇಳಿದ ತಕ್ಷಣ ಲೋಕಾಯುಕ್ತರಿಗೆ ದೂರು ಕೊಡ್ಬೇಕು ಅನ್ನೋದೊಂದಷ್ಟೇ ವಿಚಾರ ಅವ್ರ ತಲೆಯಲ್ಲಿದೆ.
ಹ್ಮ್ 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 ಹ್ಮ್
ಅದ್ರ ಜೊತೆಗೆ ಇದು ಬರುತ್ತಾ ಅಂತ ಕೇಳ್ತಾ ಇದ್ದೀನಿ. ಅದೇನು ಅಂತಂದ್ರೆ ಅವರು ಅನಗತ್ಯವಾಗಿ ವಿಳಂಬ ಮಾಡೋದು.
ಬರ್ತದೆ ಬರ್ತದೆ.
ಇನ್ನೊಂದು, ದೂರು ತೆಗೆದುಕೊಳ್ಬೇಕಾದಂತ ಅಧಿಕಾರಿ ಪೊಲೀಸ್ನವರು, ಈಗ ಬಹುತೇಕ ಪೊಲೀಸ್ ಕಚೇರಿಯಿಂದನೇ ನ್ಯಾಯವಂಚಿತರಾಗ್ತಾ ಇರೋದು ಸಾರ್ವಜನಿಕರು.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ದೂರು ತೆಗೆದುಕೊಳ್ಬೇಕಾದಂತ ಒಬ್ಬ ಪೊಲೀಸ್ ಅಧಿಕಾರಿ ಅವ ಅವನ ಏನು ಆ ಸಾರ್ವಜನಿಕರು ಬರ್ಕೊಂಡು ಹೋಗಿರುವಂತ ಕಂಪ್ಲೇಂಟ್ ಕಾಪಿಯಲ್ಲಿ ಯಾವೆಲ್ಲ ಸೆಕ್ಷನ್ ಗಳನ್ನ ಹಾಕಬಹುದು ಅದೆಲ್ಲ ಅದರಲ್ಲಿ ನೋಡಿದ್ರು ಕೂಡ ಅವರು ಅದನ್ನ ಮಾಡ್ದೇನೆ ಇನ್ಯಾವುದೋ ನೆಪಕ್ಕಷ್ಟೇ ಏನೋ ಯಾವ್ದೋ ಒಂದು ಕ್ರಮ ಮಾಡಿರೋ ಹಾಗೆ ಮಾಡಿ ಅವ್ರಿಗೆ ನ್ಯಾಯವನ್ನ ಕೊಡದೇನೆ ವಿಳಂಬ ಮಾಡಿದ್ದಲ್ಲಿ ಅವ್ರ ಮೇಲೆ.
ಹ್ಮ್ ಅಂದ್ರೆ ರಿಜಿಸ್ಟರ್ ಮಾಡ್ಕೊಂಡು ಬೇರೆ ಏನಂತ ಹೇಳಿ ರಿಜಿಸ್ಟರ್ ಮಾಡೋದಿಲ್ಲ ಅಂತ ಹೇಳ್ತಾ ಇದ್ದಾರಾ?
ಅಲ್ಲ ಮೇಡಮ್, ಲೇಟ್ ಮಾಡಿಕೊಂಡು ಸುಮ್ಮನೆ ಏನಾದ್ರು ಹೇಳ್ಕೊಂಡು ಕಳಿಸ್ಬಿಡ್ತಾರೆ. ಆ ಟೈಮ್ ಆಗೋ ತನಕ ಈಗ ಹವಾಲ್ದಾರ್ ಇರ್ತಾರಲ್ಲ ಮೇಡಮ್, ಈಗ ಅವರು ಎರಡು ಗಂಟೆಗೆ ಬಂದಾಗ ಹೋಗ್ತದೆ, ಅವ್ರ ಟೈಮ್ ಹೋಗ್ತದೆ.
ಹ್ಮ್ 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 ಹ್ಮ್
ಇವ್ರು ಬಂದಿದ್ದು ಒಂದು ಗಂಟೆ ಆದ್ರೆ ಎರಡು ಗಂಟೆ ತನಕ ಟೈಮ್ ತೆಗೆದು ಹೋಗ್ಬಿಡ್ತಾರೆ, ಮತ್ತೊಬ್ಬರ ಮೇಲೆ ಬರಲಿ ಅಂತ ಸುಮ್ ಸುಮ್ಮನೆ ತೊಂದರೆ ಕೊಡ್ತಾರೆ.
ಓಕೆ ಓಕೆ. ಯೂಶಲಿ ಏನಾಗ್ತದೆ, ಈಗ ಡಿಪಾರ್ಟ್ಮೆಂಟ್ ಅಲ್ಲಿ ಒಬ್ಬರು ಕೆಲಸ ಮಾಡ್ತಾ ಇಲ್ಲ, ಈಗ ನೀವು ಸ್ಟೇಷನ್ಗೆ ಹೋದ್ರು ಫಾರ್ ಎಕ್ಸಾಂಪಲ್ ಹೇಳ್ತಾರೆ, ಸ್ಟೇಷನ್ ಅಲ್ಲಿ ಹೋದವಾಗ ನಿಮ್ಗೆ ಅಲ್ಲಿ ಕರೆಕ್ಟ್ ಆಗಿ ಸ್ಪಂದಿಸಿಲ್ಲ, ಮೇಲಾಧಿಕಾರಿಗಳು ಅಂತ ಇರ್ತಾರೆ.
ಹ್ಮ್ ಹೌದು ಹೌದು
ಫಾರ್ ಎಕ್ಸಾಂಪಲ್ ಈಗ ಡಿಸ್ಟಿಕ್ ಅಲ್ಲಿ ನೀವು ಇಲ್ಲಿ ಇನ್ಸ್ಪೆಕ್ಟರ್ ಹೆಡ್ ಮಾಡ್ತಾರೆ, ಇಲ್ಲಿ ಯಾರು ಹೆಡ್ ಮಾಡ್ತಾರೆ?
ಮೇಡಮ್
ಇಲ್ಲಿ ಸ್ಟೇಷನ್ ಒಂದೊಂದು station ಒಂದೊಂದು ಇನ್ಸ್ಪೆಕ್ಟರ್ ಇರ್ತಾರೆ.
ಇನ್ಸ್ಪೆಕ್ಟರ್ ಮಾಡ್ತಾರ, P S I inspector inspector ಅವ್ರದ್ದು ಅವರು ನಿಮ್ಗೆ ಅಟೆಂಡ್ ಮಾಡಿಲ್ಲ ಅಂತ ಹೇಳಿದ್ರೆ ಅವ್ರ ಮೇಲ್ಗಡೆ ಡಿವೈಎಸ್ ಪಿ ಅಂತ ಇರ್ತಾರೆ, ಅವರಿಗೆ ನೀವು ಹೇಳ್ಬೋದು.
ಇನ್ಸ್ಪೆಕ್ಟರ್. ಹ್ಮ್ ಹ್ಮ್
ಅವರು ಕೂಡ ಅಟೆಂಡ್ ಮಾಡಿಲ್ಲ ಅಂದ್ರೆ ಅಡಿಷನಲ್ ಎಸ್ ಪಿ ಮತ್ತೆ ಎಸ್ ಪಿ ಸರ್ ಇರ್ತಾರೆ.
ಹ್ಮ್
ಸೊ ಈಗ ನಿಮ್ಗೆ ಕಾನೂನಾತ್ಮಕವಾಗಿ ಅವರು ನಿಮ್ಗೆ ಸ್ಪಂದಿಸ್ತಿಲ್ಲ ಅಂತ ಹೇಳಿದ್ರೆ ನಿಮ್ಗೆ ಆ ಅವಕಾಶ ಇರ್ತದೆ. ಈಗ ಕೆಲಸದ ವಿಚಾರದಲ್ಲಿ ಬಂದು ಯಾವುದೇ ರೀತಿಯ ಕೈಂಡ್ಸ್ ಅಂತ ಹೇಳ್ತೇವೆ, ಯಾವುದೇ ರೀತಿಯ ಒಂದು ಆಕ್ಷೇಪ ಅಂದ್ರೆ ಎಕ್ಸ್ಪೆಕ್ಟ್ ಮಾಡುವಂಥದ್ದು ಅದು ತಪ್ಪಾಗ್ತದೆ.
ಹ್ಮ್ ಹ್ಮ್ ಹ್ಮ್
ಸೊ ಲಂಚದ ರೂಪದಲ್ಲಿ ಇರ್ಬೋದು, ಲಂಚನೇ ಇರ್ಬೋದು, ದುಡ್ಡೇ ಇರ್ಬೋದು, ದುಡ್ಡೇ ಇರ್ಬೇಕಂತಿಲ್ಲ, ಅದು ಬೇರೆ ಬೇರೆ ವಿಧಾನ ಇರ್ತದೆ, ಅದನ್ನ ಕೂಡ ಎಕ್ಸ್ಪೆಕ್ಟ್ ಮಾಡಿದ್ರೆ ಅದು ಕೂಡ ತಪ್ಪಾಗ್ತದೆ.
ಹ್ಮ್
ಈಗ ಒಬ್ಬ ಸಾಮಾನ್ಯ ವ್ಯಕ್ತಿ ಈಗ ಒಂದು ಪೊಲೀಸ್ ಸ್ಟೇಷನ್ ಜುಡಿಷನ್ ಅಲ್ಲಿ
ಹ? ಮತ್ತೆ ಒಂದು ಕಂಪ್ಲೇಂಟ್ ಮಾಡ್ತಾನೆ, ಇನ್ನೊಂದು ಮೂರನೇದು ಕೇಳಿದ್ರು ಬೇಡಪ್ಪ, ಅದು ಕೂಡ ಈಗ ಕೆಲವೊಂದ್ಸಲ ನೀವು ನನಗೆ ಕೊಟ್ಟಿರ್ತಾರೆ, ಬಟ್ ಅದು ನನಗೆ ಬರ್ತಾ ಇರೋದಿಲ್ಲ ಅಥವಾ ಯಾವುದೋ ಬೇರೆ ಬೇರೆ ಕಡೆಯಿಂದ ಮಾಹಿತಿ ತೆಗೆದುಕೊಳ್ಬೇಕಾಗ್ತದೆ, ಅದಕ್ಕೆ ನಮ್ಗೆ ಕೆಲವೊಂದು ಟೈಮ್ ಇರ್ತದೆ.
ಹ್ಮ್ ಹ್ಮ್
ಸೊ ಅದಕ್ಕೆ ನಾವು ಹೇಳ್ಬೇಕು, ಈಗ ನೀವು ಬಂದಿದ್ದೀರಾ ಮೇಡಮ್ ಆಗಿಲ್ಲ ಯಾಕೆ ಅಂತ ನೀವು ಕೇಳ್ಬೋದು.
ಹ್ಮ್ ಹ್ಮ್
ಕರೆಕ್ಟ್ ಕೇಳಿದಾಗ ಈ ತರ ಇದೆಯಪ್ಪ, ಈ ತರ ಇದೆ, ಇಲ್ಲಿ ಕಳ್ಸಿದ್ದೇನೆ, ಇದೆ ನಮ್ಗೆ ಈ ತರ ಮಾಹಿತಿ ಬೇಕು ಅಂತ ನಿಮ್ಗೆ ಹೇಳ್ಬೇಕು.
ಕೇಳ
ಹ್ಮ್ ಹ್ಮ್
ಅದು ಯಾವುದೇ ಕರೆಕ್ಟ್ ಆಗಿ ರೀಸನ್ಸ್ ಇಲ್ಲದೆ, ಕಾರಣ ಇಲ್ಲದೆ ಅನಗತ್ಯವಾಗಿ ಪೆಂಡಿಂಗ್ ಇಟ್ಟರು ಕೂಡ ಅದು ಮಾಲ್ ಅಡ್ಮಿನಿಸ್ಟ್ರೇಷನ್ ಅಲ್ಲಿ ಬರ್ತದೆ.
ಹ್ಮ್
ಬರುತ್ತೆ
ಹೌದಾ?
ಹೌದು,
ಬರುತ್ತೆ. ಯಾಕಂದ್ರೆ ಈಗ ಕೆಲವೊಂದು ಪೊಲೀಸ್ ಠಾಣೆಗಳಲ್ಲಿ ಅವರ ಸಬ್ ಜುಡಿಷನ್ ನಲ್ಲಿ ಯಾವ ಈಗ ಅವರಿಗೆಲ್ಲ ಪರಿಚಯ ಇರುತ್ತೆ, ಯಾಕಂದ್ರೆ ಬೀಟ್ ಪೊಲೀಸರು ಹೋಗ್ತಾ ಬರ್ತಾ ಇರ್ತಾರೆ.
ಆ ತರ. ಹ್ಮ್ ಹ್ಮ್
ಈಗ ಈ ವ್ಯಕ್ತಿ ಏನ್ ಮಾಡಿದ್ದಾರೆ, ಕಂಪ್ಲೇಂಟ್ ಕೊಡ್ಲಿಕ್ಕೆ ಹೋಗಿದ್ದಾರೆ, ಅವ್ರ ಕಂಪ್ಲೇಂಟಿಗೆ ಅಲ್ಲ, ಹಿಂಗೆ ಒಂದು ಎಕ್ಸಾಂಪಲ್ ಉದಾಹರಣೆಗಾಗಿ ಹೇಳ್ತಾ ಇದ್ದೇನೆ.
ಯಾರು? ಹ್ಮ್ ಹ್ಮ್ ಹ್ಮ್
ಈಗ ಅವ್ರ ಜುಡಿಷನ್ ಅಲ್ಲಿ ಬರುವಂತ ಒಂದು ವ್ಯಕ್ತಿ ಅಲ್ಲಿ ಕಂಪ್ಲೇಂಟ್ ಕೊಡ್ಲಿಕ್ಕೆ ಹೋದವಾಗ ಅವನಿಗೆ ವಿಳಂಬ ಮಾಡೋದು ಎಲ್ಲ ಆಯ್ತು, ಅವನು ಸಹಿಸ್ಕೊಂಡಿದ್ದಾನೆ.
ಹ್ಮ್ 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 ಹ್ಮ್
ಆದ್ರೆ ನೀವೇ ಹೇಳಿದ ಪ್ರಕಾರ ಅವನೇನ್ ಮಾಡಿದಾನೆ, ಅವನು ಸ್ವಲ್ಪ ಚುರುಕು ಬುದ್ಧಿ ಇರ್ಬೋದು, ಅವನೇನ್ ಮಾಡಿದಾನೆ, ಸಿ ಪಿ ಐ ಕಾಂಟ್ಯಾಕ್ಟ್ ಮಾಡಿದ್ದಾನೆ, ಅವ್ರಿಗೆ ಕೇಳಿದಾನೆ, ಅವರು ಸ್ಪಂದನೆ ಮಾಡೋದಿಲ್ಲ, ಡಿವೈಎಸ್ ಪಿ ಕೇಳಿದಾನೆ, ನಂತರ ಎಸ್ ಪಿ ಹೋಯ್ತು.
ಹ್ಮ್ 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 ಹ್ಮ್
ಎಸ್ ಪಿ ಅವರು ಆವಾಗ ಕ್ರಮಕ್ಕೆ ಇವ್ರಿಗೆ ಕೇಳ್ತಾರೆ.
ಹ್ಮ್ ಹ್ಮ್
ಆವಾಗ ಇವರೆಲ್ಲ ಏನ್ ಮಾಡ್ತಾರೆ, ಆ ಜುಡಿಷನ್ ಅಲ್ಲಿ ಬರುವಂತ C P I, P S I ಮತ್ತೆ ಡಿವೈಎಸ್ ಪಿ ಇರ್ಬೋದು, ಇವ್ರು ಏನ್ ಮಾಡ್ತಾರೆ ಅಂತಂದ್ರೆ ಅವ್ರ ಮೇಲೆ ಹಾಗೆ ಸಾಧಿಸ್ತಾರೆ.
ಹ್ಮ್
ಆಮೇಲೆ ಓ ಇವನು ನಮ್ಮ ಮೇಲೆ ಹೋದ್ನಲ್ಲ ಅಂತ ಕೆಲವೊಂದು
ಓಕೆ, ಇಲ್ಲ ಆ ತರ ಆಗಿದೆ, ಈ ತರ ಆ ತರ ಸ್ಪೆಸಿಫಿಕ್
ಹಾ,
ಆಗಿದೆ.
ಏನಾದ್ರು ಆಗಿದ್ರೆ ನಮ್ಗೆ ಬೇಕಾದ್ರೆ ನಮಗೂ ಒಂದು ಕೊಡಿ, ಬಟ್ ಎಸ್ ಪಿ ಸರ್ಗೂ ಹೋಗಿ ತಾವು ಮಾತಾಡ್ಬೋದು.
ಇಲ್ಲ ಉದಾಹರಣೆ
ನಮ್ಮ ಮೂಲಕ ಕೂಡ ನಾವು ಅಲ್ಲಿ ತಲುಪಿಸುವಂತ ಒಂದು ಪ್ರಯತ್ನವನ್ನ ನಾವು ಮಾಡ್ತೀವಿ, ಅದಕ್ಕೇನು ಸಮಸ್ಯೆ
ಸರಿ
ಈಗ ಒಂದು ಒಂದು ಪ್ರಕರಣ ಇದೆ ಕುಮಟಾದಲ್ಲಿ ಆಗಿರೋದು.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ನ್ಯಾಯವನ್ನ ಕೇಳ್ಕೊಂಡು ದೂರುದಾರರು ಹೋಗಿರ್ತಾರೆ, ಅವ್ರ ಮೇಲೇನೆ ಅಲ್ಲಿರುವಂತ ಪೊಲೀಸ್ ಸಿಬ್ಬಂದಿಗಳು ಹಲ್ಲೆ ಮಾಡಿರ್ತಾರೆ.
ಹ್ಮ್
ಇದು ಒಂದು ಎರಡು ಮೂ ಆರೇಳು ವರ್ಷ, ಒಂದು ಎರಡು ಮೂರು ವರ್ಷದ ಹಿಂದೆ ಹಲ್ಲೆ ಮಾಡಿರೋದು. ಅದ ನಂತರ ನಮ್ಮಂತವ್ರು ಈಗ ಈ ರೀತಿ KRS Party ಸಂಘಟಿತವಾಗ್ತಾ ಇರೋದ್ರಿಂದ ಅವ್ರು ನಮ್ಮನ್ನ ಪರಿಚಯಿಸ್ಕೊಂಡು ನಮ್ಮ ಗಮನಕ್ಕೆ ತಂದು ವಿಚಾರ ಹೇಳಿದಾಗ ನಾವು ಅದನ್ನ ಮುಂದಿನ ಹಂತಕ್ಕೆ ತಗೊಂಡು ಹೋಗಿರ್ತೀವಿ.
ಹ್ಮ್
ಆಮೇಲೆ ಪೊಲೀಸ್ನವರು ಹಲ್ಲೆ ಮಾಡಿರೋದಲ್ದೇನೆ ಆ ಅವರು ದೂರ್ ಕೊಡೋದಕ್ಕೆ ಬರೋದಕ್ಕೆ ಮೂಲ ಕಾರಣ ಇತ್ತಲ್ವಾ, ಅದೊಂದು ಫ್ಯಾಮಿಲಿ ಮ್ಯಾಟರ್ ಆಗಿತ್ತು.
ಹ್ಮ್
ಅದ್ರಲ್ಲೂ ಒಂದಿಷ್ಟು ನ್ಯಾಯದಿಂದ ವಂಚಿತರಾದ್ರು ಅವರು.
ಹ್ಮ್
ಕೊನೆಗೂ ಅವರು ಆ ಈ ಶೋಷಣೆ, ಸಂಪೂರ್ಣವಾಗಿ ಶೋಷಣೆಗೊಳಗಾಗಿದ್ರು ಆ ಪಂಡಿತರು.
ಓಕೆ
ಅಂತವರನ್ನ ಪರವಾಗಿ ನಾವು ನಿಂತುಕೊಂಡಾಗ ಅವಾಗ ಪೊಲೀಸ್ ಸ್ಟೇಷನ್ಗೆ ಹೋದವಾಗ ನಾವು ತೆಗೆದುಕೊಳ್ತೇವೆ, ನಾವು ದೂರ ತೆಗೆದುಕೊಳ್ತೇವೆ, ನಮ್ಮ ಸ್ಟೇಷನ್ ಅಲ್ಲಿ ಹಾಗಿಲ್ಲ, ಬಹಳ ಬಿಲ್ಡಪ್ ಕೊಟ್ಕೊಂಡು ಅವರೆಲ್ಲ ತೆಗೆದುಕೊಂಡ್ರು.
ಹ್ಮ್ ಹ್ಮ್
ತೆಗೆದುಕೊಂಡ್ರೆ ನಾವು ಹೇಳಿದೀವಿ, ನೀವು ಎಫ್ ನಾವು ಅದನ್ನ ಕಂಪ್ಲೀಟ್ ಆಗಿ ಬರ್ದಿದೀವಿ. ಅದರಲ್ಲಿ ನಾವು ಬರ್ದಿರೋ ಕಂಪ್ಲೇಂಟ್ ಕಾಪಿಯನ್ನು ನೋಡಿದ್ರೇನೆ ಅವರಿಗೆ ಯಾವ್ಯಾವ ಸೆಕ್ಷನ್ಗಳು ಎದ್ದು ಕಾಣ್ಬೇಕು.
ಇದನ್ನ ಎಸ್ ಪಿ ಸರ್ ಗಮನಕ್ಕೆ ಬಂದಿದೆ ಸರ್ ಗಮನಕ್ಕೆ.
ಹಾ ಎಸ್ ಇಲ್ಲ, ಡಿ ಎಸ್ ಪಿ ಅವ್ರ ಗಮನದವರೆಗೂ ಹೋಗಿದೆ, ಆಮೇಲೆ ಡಿ ಸಿ ಅವ್ರ ಗಮನದವರೆಗೂ ಹೋಗಿದೆ ಅದು.
ಹ್ಮ್.
ಆದ್ರೆ ಅವ್ರ ಗಮನಕ್ಕೆ ಹ್ಮ್ ಹ್ಮ್
ಇಲ್ಲ, ಇಲ್ಲಿ ಒಂದಿರ್ತದೆ. ಈಗ ಒಂದು ಪೊಲೀಸ್ ಇಲಾಖೆ ಮಾಡ್ಬೇಕಾಗಿರೋದು ಪೊಲೀಸ್ ಇಲಾಖೆನೇ ಮಾಡ್ಬೇಕಾಗ್ತದೆ, ಅರಣ್ಯ ಇಲಾಖೆ ಮಾಡುವಂಥದ್ದು ಅರಣ್ಯ ಇಲಾಖೆನೇ ಮಾಡ್ಬೇಕಾಗ್ತದೆ, ಒಂದು ಕಂದಾಯ ಇಲಾಖೆ ಮಾಡುವಂಥದ್ದು ಕಂದಾಯ ಇಲಾಖೆನೇ ಮಾಡ್ಬೇಕಾದ್ರೆ.
ಹ್ಮ್ ಹೌದೌದು. ಹ್ಮ್
ಬಟ್ ಸಾರ್ವಜನಿಕರಿಗೆ ಕೆಲವೊಂದ್ಸಲ ಇದು ಮಾಹಿತಿ ಇರೋದಿಲ್ಲ, ಎಲ್ಲಿ ನಾವು ಕೊಡಬೇಕು, ಏನು
ಹ್ಮ್
ಹ್ಮ್ ಜ್ಯೂರಿಸ್ಡಿಕ್ಷನ್ ನಮಗೆ ಓನ್ಲಿ.
ಮಾಡಬೇಕು ಅಂತ, ಕರೆಕ್ಟಾ? ಸೊ ಈಗ ನಮ್ಮ ಅಧಿಕಾರದಲ್ಲಿ ಏನ್ ಬರುತ್ತೆ, ಈಗ ನಮ್ we are not only ನಾವು ಬರೀ ಇದಕ್ಕೆ ಪೊಲೀಸ್ ಸ್ಟೇಷನ್ಗೆ ಮಾತ್ರ we are not restricted.
ಹ್ಮ್
ಹೌದು, ಎಲ್ಲ ಸರ್ಕಾರಿ
ಯಾವುದಿದ್ರಲ್ಲಿ ಎಲ್ಲಿ ನಿಮ್ಗೆ
ಹಾ,
ಕಚೇರಿಗೆ
ಡಿಲೇ ಮಾಡ್ತಾ ಇದೆ ಆ ತರ ಇದ್ರೆ ದಯವಿಟ್ಟು ನಮ್ಮ ಗಮನಕ್ಕೆ ತಗೊಂಡ್ರೆ ನಮ್ಮ ಪ್ರಾಮಾಣಿಕ ಪ್ರಯತ್ನವನ್ನು ನಾವು ಮಾಡ್ತೇವೆ.
ಅದೇ ಈಗ ಈಗ ನಾವು ನಾನ್ ಕೇಳ್ತಾ ಇರೋದು ಅಂದ್ರೆ ಈಗ ಅದೇ ಗೊತ್ತಾಯ್ತು.
ಆ ತರದೇನು ಮಾಡ್ತೇವೆ. ಹ್ಮ್
ಈಗ ಪೊಲೀಸ್ನವ್ರು ಮಾಡ್ಬೇಕಾದ ಕೆಲಸವನ್ನ ನಾವು ಬಂದು ಲೋಕಾಯುಕ್ತ ಅಧಿಕಾರಿಗಳ ಹತ್ರ ಕೊಟ್ಕೊಂಡು ನೀವು ಮಾಡ್ಕೊಡಿ ಅಂತ ಹೇಳೋದಾಗೋದಿಲ್ಲ.
ಆಗುದಿಲ್ಲ.
ಆದ್ರೆ ಅವ್ರು ಮಾಡ್ಬೇಕಾದ ಕೆಲಸವನ್ನು ಕೆಲವೊಂದು ಆಗದೆ ಇದ್ದಾವಾಗ ನಿಮ್ಮಲ್ಲಿ ದೂರು ಕೊಟ್ರೆ ತಕ್ಷಣಕ್ಕೆ ಅದು ಕ್ರಮ ತೆಗೆದುಕೊಳ್ಳೋ ಹಾಗೆ ಎಚ್ಚರಿಸೋದಕ್ಕೆ ನಿಮ್ಮಲ್ಲಿ ವ್ಯವಸ್ಥೆಗಳಾಗುತ್ತಾ ಅಂತ ಮಾಹಿತಿ ಬೇಕು ಅಂತ.
ಹ್ಮ್ ಹ್ಮ್ ಇಲ್ಲ, ಡೆಫಿನೆಟ್ಲಿ ಏನಂತಾರೆ, ನಮ್ಮ ಒಂದು ಹಿತಾಸಕ್ತಿಯಲ್ಲಿ ನಮ್ಗೆ ಬರ್ತದೋ ಬರೋದಿಲ್ಲ, ನೀವು ನಮ್ಮನ್ನ ಹುಡುಕಿ ಬಂದಿದ್ದೀರ, ನಮ್ಗೆ ನಂಬಿ ಬಂದಿದ್ದೀರ ಅಂತ ನಾವು ಅನ್ಕೊಳ್ಳೋದು.
ಹ್ಮ್ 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 ಸಾರ್ವಜನಿಕ ಸರಿ, ಹೌದು, ಸಾರ್ವಜನಿಕ
ನಮ್ಮ ಕೈಲಿಂದ ಏನಾಗ್ತದೆ, ಈಗ ನಮ್ಮ ಅಂಡರ್ ನಮ್ಮ ಕಾಯ್ದೆ ಅಡಿಯಲ್ಲಿ ಬರುವುದಿದ್ರೆ ಡೆಫಿನೆಟ್ಲಿ ನಾವು ಅದನ್ನ ಮುಂದಕ್ಕೆ ಹೋಗ್ತೇವೆ.
ಹ್ಮ್ ಹ್ಮ್ ಆಮೇಲೆ
ಇಲ್ಲ ಅಂತ ಬರೋದಿಲ್ಲ ಅಂತ ಹೇಳಿದ್ರೆ ನಮ್ಮ ಕಡೆಯಿಂದ ಅಟ್ಲೀಸ್ಟ್ ಏನಾಗಿದೆ ಅಂತ ಒಂದು ನಾವು ಹೇಳ್ಕೊಳ್ಳುವಂತ ಒಂದು ಪ್ರಯತ್ನ ಮಾಡ್ಬೇಕು.
ಆ ಒಂದು madam one ಎಂಟು ಮೇಡಮ್ ಒನ್ ಎಂಟು ತುಂಬುವುದು ಏನು ಇದೆಯಲ್ಲ ಮೇಡಮ್,
ಒಂದ್ ನಿಮಿಷ.
ಹೌದು,
ಅದರಿಂದ ನಿಮ್ಗೆ ಏನು ಕೇಳಿದ್ರು ಒನ್ ಎಂಟು ತುಂಬಿಕೊಡಿ ಅಂತಾರೆ. ಅವ್ರ ಪಾಪ ಅವರು ಅಲ್ಲಿ ಅಫಿಡವಿಟ್ ಮಾಡೋದು, ಇದಕ್ಕೆ ಹೋಗೋದು, ಅದೆಲ್ಲ ಮಾಡ್ಲಿಕ್ಕೆ ಆಗುದಿಲ್ಲ ಸಾರ್ವಜನಿಕ ಜನರಿಂದ.
ಇಲ್ಲಿ ಕೆಲವೊಂದು ನೋಡಿ, ಕೆಲವೊಂದು ಪ್ರೊಸೀಜರ್ಸ್ ಇರ್ತದೆ, ಪ್ರೊಸೀಜರ್ಸ್ ಫಾಲೋ ಮಾಡ್ಲೇಬೇಕಾಗ್ತದೆ. ಈಗ ನಮ್ಗೆ ಇರ್ಬೇಕಾದ್ರೆ ಒಂದು ಯಾವುದೇ ಒಂದು ಕಂಪ್ಲೇಂಟ್ ಇರ್ಬೇಕು, ಅದೇ ನಮೂನೆಯಲ್ಲಿ ತುಂಬಿಕೊಡ್ಬೇಕಂತ ಹೇಳಿದ್ರೆ ಅದಕ್ಕೆ ಆ ತುಂಬುವಾಗ ಈ ತರ ಇದೆ ಅಂತ ಇದ್ರೆ ಅದನ್ನ ನಾವು ಸೈಡ್ ಲೈನ್ ಮಾಡ್ಲಿಕ್ಕೆ ಆಗುದಿಲ್ಲ.
ಆದ್ರೆ ಅದು ಮೇಡಮ್ ಅದೇ ಅದೇ ಆ ಆ ನಮ್ ಅಲ್ಲ, ಆ ನಮೂನೆ ನಿಮ್ದು ಏನು ಪ್ರೊಸೀಜರ್ ಉಂಟಲ್ಲ, ಸಾರ್ವಜನಿಕರ ಕಡೆಯಿಂದ ಪ- ಒಬ್ಬ ಬಡವರಿಂದ ಮಾಡ್ಲಿಕ್ಕೆ ಸಾಧ್ಯನಾ ಅಂತ ಕೇಳ್ತೇನೆ ನಾನು.
ಹ್ಮ್ ಈಗ ನಮ್ದು ಒನ್ ಅಂಡ್ ಟೂ ಫಾರ್ಮ್ ಅಲ್ಲಿ ಅದು ಏನಿದೆ ಬರ್ದು, ಈಗ ಫಾರ್ ಎಕ್ಸಾಂಪಲ್ ಈಗ ಒಂದು ವಿಚಾರ ಇರ್ತದೆ, ಆ ವಿಚಾರವನ್ನ ಈಗ ಹಲವಾರು ಬಗೆ ತಮಗೆ ಗೊತ್ತಿರ್ಬೋದು. ಒಂದು ನೈಜತೆಯಿಂದ ಕೂಡಿರ್ತದೆ, ಕೆಲವೊಬ್ಬರಿಗೆ ನನಗೆ ಇವ್ರಿಗೆ ಆಗೋದಿಲ್ಲ, ಸೊ ಇವ್ರ ಮೇಲೆ ನಾನು ಸುಳ್ಳಾಗಿ ಬರೆಸುವಂತದ್ದು ಇರ್ತದೆ. ಸೊ ಅದ್ರ ಸಲುವಾಗಿ ಇವನ್ನೆಲ್ಲ ನೋಡ್ಕೊಂಡು ಆ ಪ್ರೊಸೀಜರ್ಸ್ ಬಂದು ಸೆಟ್ ಆಗಿರ್ತದೆ.
ನಾನೇ ಮಾಡಿದ್ದೆ ಮೇಡಮ್, ನಾನೇ ಇಪ್ಪತ್ತು ಸಾವಿರ ರೂಪಾಯಿ ಲೋಕಾಯುಕ್ತಕ್ಕೆ ಬೆಂಗಳೂರಿಗೆ ಹೋಗಿ ಇಪ್ಪತ್ತು ಸಾವಿರ ರೂಪಾಯಿ ಖರ್ಚು ಮಾಡ್ಕೊಂಡ್ ಬಂದಿದ್ದೀನಿ.
ಹಾ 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 ಇಪ್ಪತ್ತು ಸಾವಿರ ಯಾಕೆ ಖರ್ಚು ಮಾಡಿದಿರಪ್ಪ?
ನನ್ನ ಖರ್ಚಿಗೆ ನಾನು ಇರುವುದು ಹೋಟೆಲ್ದು ಅದು ಎಂಟುನೂರು ರೂಪಾಯಿ, ಅಲ್ಲಿ ಎಂಟುನೂರು ಎಂಟುನೂರು ರೂಪಾಯಿ ಕೊಡ್ತಾರೆ ಮೇಡಮ್.
ನಿಮ್ಮ ಹೋಟೆಲ್, ನಿಮ್ಮ ಇದಕ್ಕೆ. ಹಾ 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 ಹ್ಮ್ ಹ್ಮ್ ನಮ್ದು ರಿಎಂಬರ್ಸ್ ಮಾಡ್ತಾರ ಅವರು?
ಅಲ್ಲಿ ಹೋದ್ರೆ ನಮಗೆ ಎಂಟುನೂರು ರೂಪಾಯಿ ಕೊಡ್ತಾರೆ, ಎಂಟುನೂರು ರೂಪಾಯಿ ಕೊಡ್ತಾರೆ ಮೇಡಮ್.
ಇವರಿಗೆ ಅಟೆಂಡ್ ಆಗಿದ್ದು ಕೊಡ್ತಾರೆ.
ಹೌದು, ಎಂಟುನೂರು ರೂಪಾಯಿ ಕೊಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಇಲ್ಲಿಂದ ಹೋಗೋದಕ್ಕೆ ನಮ್ಮ ಖರ್ಚು ಇರ್ಲಿಕ್ಕೆ ಅದೆಲ್ಲ ಖರ್ಚು ಬಹಳ ಬರ್ತದೆ. ಅದು ಸಾರ್ವಜನಿಕರಿಂದ ಸಾಧ್ಯ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಯಾವುದೇ ನಮ್ಗೆ ಲೋಕಾಯುಕ್ತ ಕೇಸ್ ಕೊಟ್ರೆ ಬರೀ ನೀವು ಒನ್ ಎಂಟು ತುಂಬಿ ಕೊಡಿ, ಇಲ್ಲಾಂದ್ರೆ ನಮ್ಗೆ ಕ್ರಮ ತಗೊಳ್ಳಿಕ್ಕೆ ಆಗುದಿಲ್ಲ ಅಂತ ಹೇಳೋದು ನಾವು ನೋಡಿದ್ದೇವೆ.
ಹ್ಮ್ ಹ್ಮ್
ನಾವು ಮಾಡಿದ್ದೇನೆ, ನಾನೇ ಮಾಡಿದ್ದೇನೆ.
ಹ್ಮ್ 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 ಹ್ಮ್
ಅದಕ್ಕೆ ಕಷ್ಟ ಆಗ್ತದೆ ಸಾರ್ವಜನಿಕರಿಗೆ, ಬಡವರಿಗೆ.
ಓಕೆ ಓಕೆ
ಅವ್ರ ಹೊಟ್ಟೆ ಊಟಕ್ಕೆ, ಡೈಲಿ ಊಟಕ್ಕೆ ಪಾಪ ಅವರೇ ತೊಂದರೆ ಪಡ್ತಾ ಇರುವಾಗ ಅದು ಅಫಿಡೇಟ್ ಮಾಡೋದು, ಬಾಂಡ್ ತರೋದು, ಇದು ಮಾಡೋದು, ಬಹಳ ಕಾಗದ ಪತ್ರಗಳು ರೆಡಿ ಮಾಡೋದು.
ಗೊತ್ತಾಯ್ತು. That I understood. ಅಲ್ಲಿಗೆ ಹೋಗಿ ಹ್ಮ್ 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 ನೋಡುವ, ಈಗ ನಾನು ಬಂದು ಚಾರ್ಜ್ ತಗೊಂಡು ಒನ್ ವೀಕ್ ಆಯ್ತು, ಎಕ್ಸಾಕ್ಟ್ಲಿ ಒನ್ ವೀಕ್ ಆಯ್ತು.
ಹೌದಾ?
ಅದ್ರ ಬಗ್ಗೆ ನಮ್ಗೆ ಏನ್ ಸೌಲಭ್ಯ ಇದೆ ಅಥವಾ ನಾವು ಯಾವ ರೀತಿ ಮಾಡುದು ಅದನ್ನು ನಾವು ಕರೆಕ್ಟ್ ಆಗಿ ಪ್ರಾಧಿಕಾರದ ಮುಂದೆ ಹೇಳ್ಬೇಕು. ಈ ತರ ಅಲ್ಲಿ ಸಾರ್ವಜನಿಕರ ಸಮಸ್ಯೆ ಇದೆ, ನಾವು ಎಸ್ ಪಿ ಸರ್ ಬರ್ಲಿ, ಅವ್ರ ಹತ್ರ ಕೂಡ ನಾನು ಡಿಸ್ಕಷನ್ ಮಾಡ್ತೇನೆ. ಏನಾದ್ರು ಅವೇರ್ನೆಸ್ ಇದ್ರೆ ಡೆಫಿನೆಟ್ಲಿ ನಾವು ಮಾಡ್ತೇವೆ.
ನಮ್ಮ ಮೇಡಮ್ ಮೇಡಮ್
ಇದು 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 ಈ ವಿಚಾರ ಈಗ ಅವ್ರೇನು ಅಂದ್ರಲ್ಲ, ಈ ವಿಚಾರ ನಿಮ್ಗೆ ಮೇಲಿಂದನೂ ಬರಬೇಕು.
ಹ್ಮ್ ಹ್ಮ್
ಹಾಗಾಗಿ ಈಗ ನಮ್ಮ ಆಗ್ರಹನೂ ಅದೇ,
ಹ್ಮ್ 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 ಹ್ಮ್
ಸಾರ್ವಜನಿಕ.
ಟೋಟಲಿ ಲೋಕಾಯುಕ್ತದಲ್ಲಿ ಏನೇನು ಸುಧಾರಣೆಗಳಾಗಬೇಕು
ಅನುಕೂಲ ಆಗುವಾಗೆ.
ಹ್ಮ್
ಅದು ಕೂಡಲೇ ಆಗಬೇಕು. ಮತ್ತೆ ಲೋಕಾಯುಕ್ತ ಸಂಸ್ಥೆ ಆ ಒಂದ್ ರೀತಿ ಈ ಭ್ರಷ್ಟರಿಗೆ ನಡುಕ ಉಂಟು ಮಾಡಬೇಕು.
ಹ್ಮ್
ಯಾಕಂದ್ರೆ ಎರಡ್ ಸಾವಿರದ ಹದಿನೆಂಟರಿಂದ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಯಾವತ್ತಿಂದ ಬಂತೋ ನಾವು ಲಂಚ ಮುಕ್ತ ಕರ್ನಾಟಕ ಅಭಿಯಾನವನ್ನ ಮಾಡ್ತಾ ಇದ್ವಿ.
ಹ್ಮ್ ಮಾಡ್ತಾರೆ.
ಪ್ರತಿ ಕಚೇರಿಗೆ ಹೋಗಿ ಅಲ್ಲಿ ಯಾರು I D card ಧರಿಸೋದಿಲ್ಲ ಅಥವಾ ಯಾರಾದ್ರೂ ಲಂಚ ಕೇಳಿದ್ರೆ ಅವರನ್ನ ಲೋಕಾಯುಕ್ತಕ್ಕೆ ಹಿಡ್ಕೊಡುವಂತದ್ದಾಗ್ಲಿ ಅಥವಾ ಅವರಿಗೆ ಲೈವ್ ಅಲ್ಲೇ ಅವರಿಗೆ ಪ್ರಶ್ನೆ ಮಾಡಿ ಅವರ ಲಂಚ ತಗೊಂಡಂತ ದುಡ್ಡನ್ನ ಹಣವನ್ನ ನಾವು ಯಾರು ಕೊಟ್ಟಿದ್ರು ಅವರಿಗೆ ವಾಪಸ್ ಕೂಡ ಕೊಡ್ಸಿದ್ದೇವೆ.
ಹ್ಮ್
ಹಾಗಾಗಿ ನಾವು ಯಾವುದೇ ಕಚೇರಿ ಮುಂದೆ ಹೋದ್ರೆ ಲೋಕಾಯುಕ್ತ ಮತ್ತೆ ನಾವು ಈಗ ಜನ ಲೋಕಾಯುಕ್ತ ಇದ್ದಂಗೆ ನಾವು ಕೆಲಸ ಮಾಡ್ತಾ ಇದೀವಿ.
ಹ್ಮ್ ಹ್ಮ್
ಇಲ್ಲಿ ಯಾರು ನಾವು ಇದಕ್ಕೆ ಫೌಂಡರ್ ಇಲ್ಲ. ಇಲ್ಲಿ ನಾವೇ ನಮ್ಮ ದುಡಿದ ಒಂದ್ ಮುನ್ನೂರು ನಾಲ್ಕುನೂರು ಏನ್ ದಿವಸಕ್ಕೆ ದುಡಿತೇವೋ ಅದರಲ್ಲೇ ದೇಣಿಗೆ ರೂಪದಲ್ಲಿ ಕೊಟ್ಟು ನಾವೆಲ್ಲ ಬೇರೆ ಬೇರೆ ಕಡೆಯವರು ಇದನ್ನ ಒಪ್ಪಿ ಈ ಒಂದು ಪಕ್ಷವನ್ನ ಸ್ಥಾಪನೆ ಮಾಡಿದ್ದೇವೆ ಮೇಡಮ್.
ಹ್ಮ್ ಹ್ಮ್ ಎಷ್ಟು ವರ್ಷ ಆಯ್ತು ಇಲ್ಲಿ ಶುರು ಮಾಡಿ?
ಹಾಗಾಗಿ ಲೋಕಾಯುಕ್ತ ಇಲ್ಲಿ ಶುರು ಮಾಡಿ ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಇಪ್ಪತ್ತು ಇಪ್ಪತ್ತೊಂದರಿಂದ ನಾವು ಇದ್ದೇವೆ.
ಎರಡು ಚುನಾವಣೆನೂ ಬಹಳ ಸರಳವಾಗಿ ಎದುರಿಸಿದ್ದೀರಿ.
ಎರಡು ಎರಡು ಎರಡು
ನೀವು ಮಾಡಿ.
ಹೌದು,
ಹೌದು ಹೌದು. ಮತ್ತೆ ಇವರೆಲ್ಲ ಸಾಥ್ ಕೊಟ್ಟಿದ್ದಾರೆ ನಮಗೆ. ಮತ್ತೆ ಅಷ್ಟೇ ಪ್ರಮಾಣದಲ್ಲಿ ನಮಗೆ ಸುಮಾರು ಪ್ರಾಮಾಣಿಕ ಮತದಾರರು ಯಾವುದೇ ಅಪೇಕ್ಷೆ ಇಲ್ಲದೆ ಆ ಮತವನ್ನ ಕೆ ಆರ್ ಎಸ್ ಪಕ್ಷಕ್ಕೆ ಕೊಟ್ಟಿದ್ರ.
ಹಾ ಓಕೆ,
ಈ ರೀತಿ ನಾವು ನಡೀತಾ ಇದ್ದೇವೆ. ಹಾಗಾಗಿ ಈ ಒಂದು ಲೋಕಾಯುಕ್ತ ಸಂಸ್ಥೆ ಆ ಎ ಸಿ ಬಿ ಅಂತ ತಂದ್ರು, ಆ ಎ ಸಿ ಬಿ ಅಂತ ತಂದು ಅದು ಒಂದ್ ರೀತಿ ರಾಜಕಾರಣಿಗಳ ಗುಬ್ಬಿಗೂಡಾಗಿತ್ತು.
ಡೆಫಿನೆಟ್ಲಿ will. ಹ್ಮ್ ಹ್ಮ್ ಹ್ಮ್
ಅದನ್ನ ಆ ಲೋಕಾಯುಕ್ತ ಇದು ಯಾವುದು ಆ ಎ ಸಿ ಬಿಯನ್ನ ತೊಲಗಿಸಿ ಲೋಕಾಯುಕ್ತವನ್ನು ಬಲಿಷ್ಠಗೊಳಿಸಿ ಅಂತ ನಾವು ಕೂಡ ಪ್ರತಿಭಟನೆ ಮಾಡಿದ್ದೇವೆ.
ಹ್ಮ್
ಅದು ಎಸ್ ಆರ್ ಹಿರೇಮಠ ಅವರ ಇದರಲ್ಲಿ ಮುಂದಾಳತ್ವದಲ್ಲಿ ಮಾಡಿ
ಎಸ್ ಆರ್ ಹಿರೇಮಠ ಅವರ ಇದರಲ್ಲಿ ನೇತೃತ್ವದಲ್ಲಿ ನಾವು ಮಾಡಿದ್ದು
ಓಕೆ,
ಆ ಒಂದು ಹೋರಾಟದ ಫಲವಾಗಿಯೇ ಪುನಃ ಮತ್ತೆ ಅದು ಎ ಸಿ ಬಿ ಅನ್ನೋದು ರದ್ದಾಗಿ ಮತ್ತೆ ಲೋಕಾಯುಕ್ತ ಪ್ರಾರಂಭ ಆಯಿತು.
ಲೋಕಾಯುಕ್ತ ಆಯಿತು. ಇದು
ತುಂಬಾ ಫ್ಯಾಕ್ಟರ್ಸ್ ಇದೆ, ಅದು ಯಾಕೆ ಆಯ್ತು ಯಾಕೆ ಆಯ್ತು ಅಂತ ಬಹುಶಃ ತಮಗೆ ಗೊತ್ತಿರ್ಬೋದು, ಗೊತ್ತಿಲ್ಲದೆ ಇರ್ಬೋದು, ತೊಂದರೆ ಇಲ್ಲ.
ಹೌದು,
ಈಗ
ಒಳ್ಳೆ
ಸರಿ, ಆಯ್ತು ಮಾಡಿ.
ನೀವು ಕೊಟ್ಟಿದ್ರೆ ನಾನು ಅದನ್ನ ಮಾಡ್ತೇನೆ.
ಒಳ್ಳೆ ನಮ್ಗೆ ಅದು ಅಕ್ನಾಲೇಜ್ಮೆಂಟ್ ಒಂದು ಕೇಳಿ.
ಇದೊಂದು ಕೊಡ್ತಾರೆ ನಮ್ಮ ಆಫೀಸಲ್ಲಿ ಹೊರಗಡೆ ಕೊಡ್ತಾರೆ. ಅದಕ್ಕಿಂತ ಮುಂಚೆ ನಾನು ಆಯ್ತು ಆಯ್ತಾ ಇದು ಸ್ಟಾಪ್ ಮಾಡ್ಬೋದಾ?
ಅದು ಅಂಡರ್ಸ್ಟುಡ್ ಮಾಡಿಸ್ತೇನೆ. ಓಕೆ ಓಕೆ
ಸ್ಟಾಪ್ ಮಾಡಿ ನಾನು ಕೆಲವೊಂದು ಮಾತುಗಳನ್ನ ಹೇಳ್ತೇನೆ.
ಹಾಂ, ಈಗ ನಾವು ಎಕ್ಸ್ಪ್ಲೇನ್ ಮಾಡಿ ಮುಗಿಸ್ತೇವಲ್ಲ ಇದನ್ನು ಹೊರಗಡೆ ಹೋಗಿ.
ಆಯ್ತು, ನೀವು ಅದು ಮುಗಿಸಿ ಹೊರಗಡೆ ನೀವು ಕಂಪ್ಲೀಟ್ ಮಾಡ್ಕೊಂಡು ಬನ್ನಿ.
ಸರಿ, ಏನಾದ್ರೂ ಹಾ ಸರಿ, ಆಯ್ತಾಯ್ತು, ಓಕೆ, ಖಂಡಿತ ಆಗುತ್ತೆ.
ಅದ ನಂತರ ನಂಗೊಂದ್ಸಲ ಭೇಟಿ.
ಓಕೆ.
ಯಾಕಂದ್ರೆ ಇಲ್ಲಿ ನಾವು ಯೂಶಲಿ ಎವಿಡೆನ್ಸ್ ಮೇಲೆಗೆ ಹೋಗ್ತೇವೆ.
ಹ್ಮ್
ಅದು ನೀವು ಯಾವ ರೀತಿಯಲ್ಲಿ ನಮ್ಗೆ ಏನಾದ್ರು ಮಾಹಿತಿ ಇದ್ದಲ್ಲಿ ಯಾವ ರೀತಿಯಲ್ಲಿ ತಾವು ಅಪ್ರೋಚ್ ಆಗ್ಬೇಕು ಅದು ಬೇಕಾದ್ರೆ
ಹ್ಮ್
ಒಳ್ಳೇದು
ನನಗೆ ಬಂದು
ಹಾ, ಅದು ಅದು ಇನ್ನೂ ಒಳ್ಳೆ
ಒಳ್ಳೇದು ಒಳ್ಳೇದು ಒಳ್ಳೇದು
ಯಾಕಂದ್ರೆ ಎವಿಡೆನ್ಸ್ ಇಲ್ಲ ಅಂತ ಹೇಳಿದ್ರೆ ನಾವೇನು ಮಾಡ್ಲಿಕ್ಕೆ ಆಗೋದಿಲ್ಲ.
ವಿಚಾರ ನಮ್ಗೆ. ಹೌದು. ಹ್ಮ್
ಕಾನೂನು ಪ್ರತಿಯೊಂದಕ್ಕೂ ಸಾಕ್ಷ್ಯಾಧಾರಗಳು ಕೇಳುತ್ತೆ.
ಹೌದು,
ಅದ್ರ ಸಲುವಾಗಿ ನೀವು ನಿಮ್ದು ಮುಗಿಸಿ ಅದಾದ್ಮೇಲೆ ಬನ್ನಿ,
ಸರಿ ಮೇಡಮ್.
ಒಳ್ಳೇದು ಒಳ್ಳೇದು.
ನಾನು ನಿಮಗೆ ಮಾಹಿತಿ ಹೇಳ್ತೇನೆ.
ತಮ್ಮ ತಮ್ಮ ಹೆಸರು ಗೊತ್ತಾಗಿಲ್ಲ.
ಧನ್ಯವಾದ.
ಧನ್ಯವಾದ.
ಸರಿ,
ಡಿವೈಎಸ್ಪಿ ಈಗ ಬಂದು ಕ್ಲಾಸ್ ತಗೊಂಡು.
Okay, thank you.
Thank you. ನಂದು ಅದು ಜಿಲ್ಲಾ
ಇಲ್ಲ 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 ಮಾಡಿ.
ಸರಿ, ಬನ್ನಿ, ಪಟ ಪಟ ಮಾತಾಡಿ.
ಬಂಧುಗಳೇ, ಈಗ ನೀವು ನೋಡಿದಿರಿ, ನಾವು ಇಲ್ಲಿ ಲೋಕಾಯುಕ್ತ ಕಚೇರಿ ಕಾರವಾರ ಅವರು ಇಲ್ಲಿ ಡಿವೈಎಸ್ಪಿ ಅವರು, ಲೋಕಾಯುಕ್ತ ಡಿವೈಎಸ್ಪಿ ಅವರು ಧನ್ಯ ಅಂತ ಅವರು ಅಧಿಕಾರಿಗಳಿದ್ರು.
ಧನ್ಯ ಧನ್ಯ ಅಂತ.
ಅವರ ಗಮನಕ್ಕೆ ಒಂದಿಷ್ಟು ಲೋಕಾಯುಕ್ತ ಕಚೇರಿಗಳಲ್ಲಿ ಯಾವ್ಯಾವ ರೀತಿ ಸುಧಾರಣೆಗಳಾಗಬೇಕು ಮತ್ತೆ ಅಲ್ಲಿ ಅದರಿಂದ ಲೋಕಾಯುಕ್ತ ಕಚೇರಿಯಿಂದ ಸಾರ್ವಜನಿಕರಿಗೆ ಈ ಬೇರೆ ಬೇರೆ ಕೆಲಸ ಕಾರ್ಯಗಳ ನಿಮಿತ್ತ ಯಾವ್ಯಾವ ಯಾವ ಹಂತದಲ್ಲಿ ಅವರು ಯಾವ ಮಾಹಿತಿಯನ್ನು ಪಡೆದುಕೊಳ್ಬೇಕು, ಯಾವ ರೀತಿ ಅವರಿಗೆ ತಲುಪಬೇಕು ಅನ್ನುವಂಥ ಒಂದಿಷ್ಟು ಮಾಹಿತಿಯನ್ನು ಮೌಖಿಕವಾಗಿ ಕೇಳಿದ್ದೀವಿ. ಮತ್ತೆ KRS Party-ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಏನು ರಾಜ್ಯಾದ್ಯಂತ ಲೋಕಾಯುಕ್ತ ಸಂಸ್ಥೆಯ ಸುಧಾರಣೆಗಾಗಿ ಯಾವ ನಿಟ್ಟಿನಲ್ಲಿ ಆ, ಏನು ಬೇರೆ ಬೇರೆ ರೀತಿಯ ಕಾರ್ಯಕ್ರಮಗಳನ್ನ ರೂಪಿಸುವಂಥದ್ದು ಇರ್ಬೋದು, ಮತ್ತೆ ಎಲ್ಲಾ ಕಚೇರಿಗಳಿಗೆ ಹೋಗಿ ಆ, ಮನವಿ ಪತ್ರವನ್ನ ಕೊಡುವಂಥದ್ದು, ಮತ್ತೆ ಈಗ ಮುಂದಿನ ಮುಂದಿನ ದಿನಗಳಲ್ಲಿ ಈಗಾಗಲೇ ಆ, ವಿಧಾನಸೌಧ ಚಲೋ ಕಾರ್ಯಕ್ರಮವನ್ನು ಕೂಡ ಬೆಂಗಳೂರಿನಲ್ಲಿ ಹಮ್ಮಿಕೊಂಡಿದೆ. ಆ, ಇದೆಲ್ಲ ವಿಚಾರವನ್ನ ಆ, ತಮ್ಮ ಮುಂದೆ ಬಿಚ್ಚಿಡ್ತಾ ಆ, ಮುಗಿಸುವಲ್ಲ ಇದನ್ನ, ಇಷ್ಟು ಇಷ್ಟು ವಿಚಾರವನ್ನ ತಮ್ಮ ಗಮನಕ್ಕೆ ಇಡ್ತಾ, ಸಾರ್ವಜನಿಕರು ಕೂಡ ಲೋಕಾಯುಕ್ತ ಕಚೇರಿ ಇರ್ಬೋದು, ಯಾವುದೇ ಅಧಿಕಾರಿಗಳ ಕಚೇರಿ ಇರ್ಬೋದು, ಒಂದಿಷ್ಟು ಪ್ರಜಾಪ್ರಭುತ್ವದ ಹಿನ್ನೆಲೆಯಲ್ಲಿನೇ ವಿಚಾರ ಮಾಡಿಕೊಂಡು ಅಲ್ಲಿ ಪ್ರಜೆಗಳೇ ಪ್ರಭುಗಳಾಗಿರ್ತಾರೆ ಅನ್ನುವಂಥ ವಿಚಾರವನ್ನ ತಮ್ಮ ತಲೆಯಲ್ಲಿ ಇಟ್ಟುಕೊಂಡು ಪ್ರತಿಯೊಂದು ಅಧಿಕಾರಿಗಳಿರ್ಬೋದು, ಸಾರ್ವಜನಿಕ ಕಚೇರಿ ಯಾವುದೇ ಇರ್ಬೋದು, ತಮ್ಮ ಕೆಲಸಗಳಿಗಾಗಿ ತಾವು ಪ್ರಶ್ನಾರ್ಥಕವಾಗಿ ಮುಂದುವರಿರಿ ಅಂತ ಈ ಮೂಲಕ ಒಂದಿಷ್ಟು ವಿಚಾರಗಳನ್ನ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ಎಲ್ಲರಿಗೂ ನಮಸ್ಕಾರ.